ಯಾಕಂದರೆ ಸುಮ್ಮನೆ ಕೂತ್ಕೊಂಡ್ರೆ 1 ರೂಪಾಯಿ ಕೂಡ ಯಾರೂ ಕೊಡೋದಿಲ್ಲ. ಸೊ ಕಷ್ಟನೋ ಸುಖನೋ ಟೆರಕುಟ ಜೊತೆಗೆ ಅದನ್ನು ಮಾಡಬೇಕು. ಬಟ್ ಟೆರಕುಟ ಸ್ವಲ್ಪ ದಿನ ಸ್ಟಾಪ್ ಆಗುತ್ತೆ, ಮಧ್ಯದಲ್ಲಿ ಗ್ಯಾಪಲ್ಲಿ ಮಾಡ್ಕೊತಾ ಇರ್ತೀನಿ. ನೋಡೋಣ, ಇನ್ನೂ ಮನೆ ಸೆಟಪ್ ಆಗಿಲ್ಲ, ಮನೆ ಬಾಡಿಗೆಗೆ ಮಾಡಬೇಕು ನೆಕ್ಸ್ಟು. ಯಾಕಂದರೆ ಇವ್ರು ಮನೆ ಮಾಡಿಕೊಡ್ತೀನಿ ಅಂತೇಳಿ ಕೈ ಎತ್ತಿದ್ದಾರೆ. ಸೊ ಏನು ಜಾಸ್ತಿ ಕೊಳೆ ಆಗಿರಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ, ಈ ಥರ ಕೂಲ್ ಮಾಕಲ್ಲಿ ಹಂಗೆ ಅದು ಎಲ್ಲ ಒರೆಸಿ ಒರೆಸಿ ಗಲೀಜಾಗಿದೆ, ಸ್ವಲ್ಪ ಅದು ನೆನ್ಕೊಂಡ್ರೆ ನೀಟ್ ಮಾಡೋಣ ಅಂತ ಅಲ್ಲಿಟ್ಟಿದ್ದೀನಿ. ಅವ್ರಿಗೂ ಸಸ್ಪೆನ್ಸ್ ಆಗಿರಲಿ, ಯಾಕಂದರೆ ವೀಡಿಯೋ ನೋಡೋರಿಗೆ ಒಂದು ಸಸ್ಪೆನ್ಸ್ ಇರಬೇಕು. ಅದಕ್ಕೋಸ್ಕರ ಆ ತಿಂಗಳವರೆಗೂ ನಾನು ಏನು ಆ ಸಸ್ಪೆನ್ಸ್ ಅಂತ ರಿವೀಲ್ ಮಾಡೋದಿಲ್ಲ. ಸೊ ಒಂದು ತಿಂಗಳಾದ್ಮೇಲೆ ಆ ಸಸ್ಪೆನ್ಸ್ ಗೊತ್ತಾಗುತ್ತೆ. ಬಟ್ ಅಲ್ಲಿವರೆಗೂ ನಂದು ಡೈಲಿ ಕಂಟಿನ್ಯೂ ಟ್ರೈನಿಂಗ್ ಇರುತ್ತೆ. ಸಂಸ್ಥೆಗಳು ಈ ಥರ ಡಿಸೆಬಿಲಿಟಿ ಇರೋರ್ಗೆ ಹೆಲ್ಪ್ ಮಾಡ್ತವೆ. ಮತ್ತು ಡಿಸೆಬಿಲಿಟಿ ಇರೋರು ಎಷ್ಟೋ ಜನ ಎಲ್ಲ ಕಡೆ ಕೆಲಸ ಹುಡುಕ್ತಾರೆ, ಬಟ್ ಕೆಲಸ ಸಿಗಲ್ಲ ಅವರಿಗೆ. ಸೊ ಅಂಥವ್ರನ್ನ ಇವರು ಹುಡುಕ್ಬಿಟ್ಟು ಟ್ರೈನಿಂಗು ಮಾಡಿಸಿ ಫ್ರೀಯಾಗಿ ಅವರಿಗೆ ಕೆಲಸ ಕೊಡಿಸ್ತಾರೆ. ವರ್ಷ ಆಗಿತ್ತು ನನಗೆ ಆಕ್ಸಿಡೆಂಟ್ ಯಾವತ್ತಾಯಿತು ಅವತ್ತು ಬಿಚ್ಚಿದ್ದು. ಮತ್ತು ನನಗೆ ಇದನ್ನ ಹಾಕೊಳ್ಳೋಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಹಾಕ್ಕೊಂಡಿದ್ದೀನಿ. ಬಟ್ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ.
అంగవైకల్యం ఉన్నవాళ్ళు, వివిధ వృత్తి నైపుణ్యాలు. సూపర్ మార్కెట్లలో కంప్యూటర్ ఆపరేటర్లు కావాలన్నా, చకచకా పనిచేసే బిల్లింగ్ స్టాఫ్, క్యాషియర్లు కావాలన్నా, ఇలా తిరుపతిలో ఉద్యోగావకాశాలు ఏవైనా సరే ఆయా సంస్థల ప్రతినిధుల తొలి ప్రాధాన్యంగా నిలుస్తోంది యూత్ ఫర్ జాబ్స్ అనే.
ಕುಡಿಯೋದು. ಹಾಯ್ ಹಲೋ, ಟೈಮ್ ಆಗೋಗಿದೆ ಆಗಲೇ 6:30 ಸಾಯಂಕಾಲ. ಆ್ಯಕ್ಚುಲಿ ನಿನ್ನೆ ವೀಡಿಯೋ ಹಾಕಿಲ್ಲ ನಾನು, ಟ್ರೈನಿಂಗ್ ಇತ್ತು ಅಂತ ಹೇಳಿದ್ನಲ್ಲ, ಆ ಟ್ರೈನಿಂಗ್ ಏನು ವಿಷಯ, ಯಾಕಲ್ಲಿ ಹೋಗಿದ್ದೀನಿ, ಯಾವ ಟ್ರೈನಿಂಗ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಒಂದಷ್ಟು ಜನಕ್ಕೆ ಕುತೂಹಲ ಇರುತ್ತೆ, ಏನಾಗ್ತಿದೆ ಏನು ಕತೆ ಅನ್ನೋದು. ನಾನು ಎಕ್ಸ್ಪ್ಲೇನ್ ಮಾಡಿದರೆ ತಾನೇ ಗೊತ್ತಾಗೋದು ನಿಮಗೆಲ್ಲ. ಸೊ ಆ ಥರ ಹೊಸದೊಂದು ಮೂಗುತಿ ತಗೊಂಡಿದ್ದೀನಿ. ಆ್ಯಕ್ಚುಲಿ ಇದು ಫ್ಲಾಟ್ ಆಗಿದೆ, ಹಬ್ಬ ಈಸಿ ಆಯಿತು. ಅದು ರಿಂಗ್ ಅಲ್ವಾ, ಹಿಂಗೆ ನೋಡಿ ರಿಂಗ್ ಹಾಕಿರೋದಕ್ಕೆ ಇಲ್ಲಿ ವೈಟು ಆಗಿದೆ, ಇಲ್ಲೆಲ್ಲ ಮಾಮೂಲಿ ಬ್ಲ್ಯಾಕ್ ಇದೆ. ಸೊ ರಿಂಗ್ ಇರೋವಾಗ ಏನಾಗ್ತಿತ್ತು, ಒಂದು ಮೂಗು ಹಿಂಗೆ ಕೆರ್ಕೊಳಕ್ಕಾಗ್ತಿರ್ಲಿಲ್ಲ, ಒಂದು ಗೊಣ್ಣೆ ಬಂದಾಗ ಗೊಣ್ಣೆ ಸೀನ್ಕೊಳಕ್ಕಾಗ್ತಿರ್ಲಿಲ್ಲ, ತುಂಬ ಇದಾಗ್ತಾಯಿತ್ತು. ಇದು ನೋಡಿ ಫ್ಲಾಟ್ ಆಗಿದೆ, ಈಸಿ ಇದೆ, ಏನೂ ಇಲ್ಲ, ಆರಾಮಾಗಿ ಹಿಂಗೆ ಅನ್ಕೋಬೋದು. ಸೆಕೆ ಬಂದರೆ ಹಿಂಗೆ ಅನ್ಕೋಬೋದು, ಚೆನ್ನಾಗೂ ಇದೆ. ಸೊ ಇದು ನೋಡಿ, ಇದು 6 ವರ್ಷ ಆಗಿತ್ತು ನನಗೆ ಆಕ್ಸಿಡೆಂಟ್ ಯಾವತ್ತಾಯಿತು ಅವತ್ತು ಬಿಚ್ಚಿದ್ದು. ಮತ್ತು ನನಗೆ ಇದನ್ನ ಹಾಕೊಳ್ಳೋಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಹಾಕ್ಕೊಂಡಿದ್ದೀನಿ. ಬಟ್ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಇದೊಂದು ತುಂಬ ವರ್ಷಗಳಾದಮೇಲೆ ಹಾಕಿದ್ದೀನಿ. ಇದನ್ನು ಅಷ್ಟೇ ಚೇಂಜ್ ಮಾಡಿದ್ದು ಈಗ ಒಂದು 3 ಇಯರ್ಸ್ ಆಯಿತು ಅನ್ಕೋತೀನಿ. ಇದು ಹೊಸದು. ಸೊ ಇವಾಗ ಹಾಕಿದ್ದೀನಿ ರೀಸೆಂಟಾಗಿ. ಸೊ ಏನು ಟ್ರೈನಿಂಗು ಅಂತ ಹೇಳಿದರೆ, ಝೊಮ್ಯಾಟೊ ಫುಡ್ ಡೆಲಿವರಿ ಮಾಡೋದು ಕಂಪ್ಲೀಟಾಗಿ ನಂಗೆ ಗೊತ್ತಿಲ್ಲ ಒಂದು. ಆಮೇಲೆ ನಾನು ಹೋಗಿರೋ ಒಂದು ಸಂಸ್ಥೆ ಫುಡ್ ಡೆಲಿವರಿ ಹೆಂಗೆ ಮಾಡೋದು, ಮತ್ತು ಅವ್ರ ಜೊತೆ ಹೆಂಗೆ ಕಮ್ಯುನಿಕೇಟ್ ಮಾಡೋದು, ಮತ್ತು ಯಾವೆಲ್ಲ ಸಂಸ್ಥೆಗಳು ಈ ಥರ ಡಿಸೆಬಿಲಿಟಿ ಇರೋರ್ಗೆ ಹೆಲ್ಪ್ ಮಾಡ್ತವೆ, ಮತ್ತು ಡಿಸೆಬಿಲಿಟಿ ಇರೋರು ಎಷ್ಟೋ ಜನ ಎಲ್ಲ ಕಡೆ ಕೆಲಸ ಹುಡುಕ್ತಾರೆ, ಬಟ್ ಕೆಲಸ ಸಿಗಲ್ಲ ಅವರಿಗೆ. ಸೊ ಅಂಥವ್ರನ್ನ ಇವರು ಹುಡುಕ್ಬಿಟ್ಟು ಟ್ರೈನಿಂಗು ಮಾಡಿಸಿ ಫ್ರೀಯಾಗಿ ಅವರಿಗೆ ಕೆಲಸ ಕೊಡಿಸ್ತಾರೆ. ಮೇನ್ ಡಿಸೆಬಿಲಿಟಿ ಇರೋರು ಒಂದಷ್ಟು ಜನಕ್ಕೆ ಇಲ್ಲಿ ಜಾಬ್ ಸಿಗುತ್ತೆ. ಒಂದಷ್ಟು ಜನ ಜಾಬ್ ಇವಾಗ ಕೂಡ ಮಾಡ್ತಾ ಇದ್ದಾರೆ. ಯೂತ್ ಫಾರ್ ಜಾಬ್ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು ಅವರ ಒಂದು ಕಂಪನಿ ಬಗ್ಗೆ. ಒಂದಷ್ಟು ಜನ PWD personal with disability ಅಂತ ಇದೆ. ಆ ಥರ ಒಂದು ಪರ್ಸನ್ಸ್ನ ಹುಡುಕ್ಬಿಟ್ಟು ಇವರು ಜಾಬ್ ಕೊಡುವಂಥದ್ದು, ಮತ್ತು ಟ್ರೈನಿಂಗ್ ಕೂಡ ಫ್ರೀಯಾಗಿ ಕೊಡ್ತಾರೆ. ಸೊ ಈ ಕಂಪ್ನಿ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಆಲ್ಮೋಸ್ಟ್ ಒಂದಷ್ಟು ಜನ ನನಗೆ ವೀಡಿಯೋಸ್ ನೋಡಬೇಕಾದ್ರೆ ಕೇಳ್ತಾಯಿದ್ರು ನನಗೆ, ಅಕ್ಕ ನಾನು ಈ ಥರ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನನಗೆ ಕೆಲಸ ಮಾಡೋದಕ್ಕಾಗ್ತಾಯಿಲ್ಲ ಅಂತ. ಸೊ ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ನ ನಾನು ಇದ್ರ ಬಗ್ಗೆ ಕೊಡಬೇಕು ನೆಕ್ಸ್ಟ್ ವ್ಲಾಗಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಕಂಪ್ಲೀಟಾಗಿ ವಿಷಯನ ಎಕ್ಸ್ಪ್ಲೇನ್ ಮಾಡಿದರೆ ಮಾತ್ರ ವೀಡಿಯೋ ನೋಡ್ತಾ ಇರೋರಿಗೆ ಅರ್ಥ ಆಗೋದು. ಸೊ ನಾನು ಯಾಕೆ ಈ ಕೆಲಸ ಮಾಡಬೇಕು? ನಾನು ಮನೆಯಲ್ಲಿ ಆಲ್ರೆಡಿ ಟೆರಕೂಟ ಮಾಡ್ತಾಯಿದ್ದೀನಿ, ಹೊರಗಡೆ ಓಡಾಡ್ತಾಯಿದ್ದೀನಿ, ನನ್ನದೇ ಆದ ಕೆಲಸ ಮಾಡ್ಕೊಳ್ಳೋಷ್ಟಿದೆ. ಆದರೂ ಯಾಕೆ ನಾನು ಇದನ್ನು ಮಾಡಬೇಕು? ಸೊ ನನಗೂ ಒಂದು ಬೆನಿಫಿಟ್ ಇದೆ. ಆ ಬೆನಿಫಿಟ್ ಒಂದು ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ಅದೇನು ಅನ್ನೋದ್ರ ಬಗ್ಗೆ. ಸೊ ಅಲ್ಲಿವರೆಗೂ ಸಸ್ಪೆನ್ಸ್ ಆಗಿರಲಿ, ಯಾಕಂದರೆ ವೀಡಿಯೋ ನೋಡೋರಿಗೆ ಒಂದು ಸಸ್ಪೆನ್ಸ್ ಇರಬೇಕು. ಅದಕ್ಕೋಸ್ಕರ ಆ ತಿಂಗಳವರೆಗೂ ನಾನು ಏನು ಆ ಸಸ್ಪೆನ್ಸ್ ಅಂತ ರಿವೀಲ್ ಮಾಡೋದಿಲ್ಲ. ಸೊ ಒಂದು ತಿಂಗಳಾದ್ಮೇಲೆ ಆ ಸಸ್ಪೆನ್ಸ್ ಗೊತ್ತಾಗುತ್ತೆ. ಬಟ್ ಅಲ್ಲಿವರೆಗೂ ನಂದು ಡೈಲಿ ಕಂಟಿನ್ಯೂ ಟ್ರೈನಿಂಗ್ ಇರುತ್ತೆ. ಇದು ಟೈಮಿಂಗ್ಸ್ ಬಂದು 10 to 1 ಇದೆ, 1 o'clock. So ನಾನು ಇಲ್ಲಿಂದ ಹೋಗಿ 2 ಮೆಟ್ರೋ ಚೇಂಜ್ ಮಾಡ್ಕೊಂಡು ಅಲ್ಲಿ ಇಳಿದು ಹೋಗಬೇಕು. ಸೊ ಇದು ನಿಯರ್ ಬೈ ಕಲ್ಯಾಣ್ ನಗರ್ ಬರುತ್ತೆ, ಇದು ಎಣ್ಣೂರು ಮೇನ್ ರೋಡ್ ಬರುತ್ತೆ. ಸೊ ಅಲ್ಲಿ ನಂದು ಟ್ರೈನಿಂಗ್ ಸೆಂಟರ್ ಇರೋದು. ಡೈಲಿ ಅಪ್ ಆ್ಯಂಡ್ ಡೌನು ಹೋಗಬೇಕು ಬರಬೇಕು, ಹೋಗಬೇಕು ಬರಬೇಕು. ಸೊ ಹೆಂಗೋ ಬಟ್ ನಡೀತಾ ಇದೆ. ಟ್ರೈನಿಂಗ್ ಮಾಡೋದು ಒಂದು ಉದ್ದೇಶ ಏನಂತ ಹೇಳಿದ್ರೆ, ಒಂದಷ್ಟು ನಾಲೆಡ್ಜು ನಾವು ತಿಳ್ಕೊಂಡಿರಬೇಕು. ಯಾಕಂದರೆ ಇವಾಗ ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದ್ರ ಬಗ್ಗೆ ನಮಗೆ 100% ಗೊತ್ತಿಲ್ಲ ಅಂದರೂ ಅಟ್ಲೀಸ್ಟ್ 90% ಆದರೂ ನಾವು ಅದ್ರ ಬಗ್ಗೆ ಕಾನ್ಫಿಡೆಂಟಾಗಿದ್ದಾಗ ಮಾತ್ರ ಆ ಜಾಬ್ ಮಾಡೋಕ್ಕೆ ಸಾಧ್ಯ. ಸೊ ನಾನು ಯಾಕೆ ಮಾಡ್ತಾಯಿದ್ದೀನಿ ಇದು ಕೆಲಸ ಅಂತ ಹೇಳಿದ್ರೆ, ನನಗೆ ಆಲ್ಮೋಸ್ಟು ಝೊಮ್ಯಾಟೊ ಫುಡ್ ಡೆಲಿವರಿ ಯಾವತ್ತೂ ಓನಾಗಿ ಮಾಡಿಲ್ಲ. ಯಾವುದೋ ಒಂದು ಕಂಟೆಂಟ್ಗೋಸ್ಕರ ಒಂದಿನ ಟ್ರೈ ಮಾಡಿದ್ದೆ ಬೇರೆಯವ್ರ ಐಡಿಲಿ, ನಾನು ಮಾಡಿದ್ದಲ್ಲ ಅದು, ನನ್ನ ಐಡಿ ಯಾವುದೂ ಓಪನ್ ಇಲ್ಲ, ಏನೂ ಇಲ್ಲ. ಸೊ ನೆಕ್ಸ್ಟು ನನಗೆ ಅದನ್ನು ಫುಲ್ಲು ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಒಂದು ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗ್ ಆದಮೇಲೆ ಮತ್ತು ನಾನು ಝೊಮ್ಯಾಟೊ ಫುಡ್ ಡೆಲಿವರಿ ಜಾಬ್ ಮಾಡ್ತೀನಿ ಈ ಬಿಸಿಲಲ್ಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ದುಡಿಬೇಕಷ್ಟೇ ಇರೋವರೆಗೂ, ಶಕ್ತಿ ಇರೋವರೆಗೂ. ಯಾಕಂದರೆ ಸುಮ್ಮನೆ ಕೂತ್ಕೊಂಡ್ರೆ ಒಂದು ರೂಪಾಯಿ ಕೂಡ ಯಾರೂ ಕೊಡೋದಿಲ್ಲ. ಸೊ ಕಷ್ಟನೋ ಸುಖನೋ ಟೆರಕುಟ ಜೊತೆಗೆ ಅದನ್ನು ಮಾಡಬೇಕು. ಬಟ್ ಟೆರಕುಟ ಸ್ವಲ್ಪ ದಿನ ಸ್ಟಾಪ್ ಆಗುತ್ತೆ, ಮಧ್ಯದಲ್ಲಿ ಗ್ಯಾಪಲ್ಲಿ ಮಾಡ್ಕೊತಾ ಇರ್ತೀನಿ. ನೋಡೋಣ, ಇನ್ನೂ ಮನೆ ಸೆಟಪ್ ಆಗಿಲ್ಲ, ಮನೆ ಬಾಡಿಗೆಗೆ ಮಾಡಬೇಕು ನೆಕ್ಸ್ಟು. ಯಾಕಂದರೆ ಇವ್ರು ಮನೆ ಮಾಡಿಕೊಡ್ತೀನಿ ಅಂತೇಳಿ ಕೈ ಎತ್ತಿದ್ದಾರೆ. ಸೊ ಬಾಡಿಗೆ ಮನೆಯೇ ನೋಡಬೇಕು. ಸ್ವಲ್ಪ ದಿನ ಟೈಮ್ ತೊಗೊಂಡಿದ್ದೀನಿ, ತುಂಬ ರಿಕ್ವೆಸ್ಟ್ ಮಾಡಿ ಅಪ್ಪ ಇವ್ರ ಹತ್ರ ತಗೊಳ್ಳೋದು ತುಂಬ ಕಷ್ಟನಪ್ಪ, ಅದು ಕಷ್ಟಪಟ್ಟು ರಿಕ್ವೆಸ್ಟ್ ಮಾಡಿದ್ದೀನಿ. ಇನ್ನೇನಾದ್ರು ಈ ಮಂತು ನಾನು ಮನೆ ಖಾಲಿ ಮಾಡಿಲ್ಲ ಅಂದರೆ ಅಷ್ಟೇ, ಆಮೇಲೆ ಏನು ಮಾಡ್ತಾರೋ ಗೊತ್ತಿಲ್ಲ, ಹಂಗಿದ್ದಾರೆ ಅವರು. ತುಂಬ ಬೇಜಾರು ಮಾಡ್ಕೊಂಡ್ರು, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸ್ವಲ್ಪ ನಾನೇ ಸಮಾಧಾನ ಹೋಗಿದ್ದೀನಿ. ಇನ್ನು ಬೈದರು ಬೈದು ಬಿಡ್ತಾರೆ, ಹೇಳೋಕ್ಕಾಗಲ್ಲ. ಸೊ ಅಷ್ಟರಲ್ಲಿ ನಾನೇ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ಮನೆ ಹುಡುಕ್ಬೇಕು, ಗ್ರೌಂಡ್ ಫ್ಲೋರ್ ಇರಬೇಕು. ನನಗೆ ಬಾಡಿಗೆ ಕನ್ವೀನಿಯೆಂಟ್ ಇರಬೇಕು, ಯಾಕಂದರೆ ಕಮ್ಮಿನೇ ಇರಬೇಕು ಸ್ವಲ್ಪ. ಒಂದು ರೂಮ್ ಇದ್ದರೆ ಬೆಟರು, ಯಾಕಂದರೆ ಇಲ್ಲಿರೋ ಸಾಮಾನುಗಳು ನೋಡ್ಬಿಟ್ರೆ ಭಯ ಆಗುತ್ತೆ. ಯಾಕಂದರೆ ನೋಡಿ ಒಂದು ಬೆಡ್ಡು, ಅದ್ರ ಪಕ್ಕದಲ್ಲೆಲ್ಲ ಐಟಮ್ಸ್ ಹೆಂಗೆ ಹಾಕೊಂಡಿದ್ದೀನಿ ಅಂದರೆ, ಸೊ ನೋಡಿದವ್ರಿಗೂ ಒಂಥರ ಅನಿಸುತ್ತೆ. ಅದಕ್ಕೋಸ್ಕರ ಅದಕ್ಕೆ ಅಂತ ಸಪ್ರೇಟ್ ಒಂದು ರೂಮ್ ಇದ್ದರೆ ಅಲ್ಲಿ ಬೆಡ್ ಹಾಕ್ಕೊಬಿಟ್ಟು ಅದ್ರ ಪಕ್ಕದಲ್ಲಿ ರ್ಯಾಕು ಅದು ಇದು ಇದ್ದರೆ ಹೆಂಗೋ ಜೋಡಿಸ್ಕೊಂಡು ಜೀವನ ಮಾಡ್ಬೋದು. ವರ್ಕ್ ಪ್ಲೇಸೇ ಬೇರೆ ಇಟ್ಕೋಬೇಕಾಗುತ್ತೆ, ಯಾಕಂದರೆ ಈ ವರ್ಕಿಂಗ್ ಇದರಲ್ಲಿ ಇವನ್ನೆಲ್ಲ ಇಟ್ಕೊಂಡಾಗ ಮನೆ ತುಂಬ ಒಂಥರ ಏನೋ ತಂದು ತುಂಬಿರೋ ಥರ ಕಾಣಿಸುತ್ತೆ. ಸೊ ನೋಡೋಣ ಏನು ಮಾಡ್ಬೇಕು ನೆಕ್ಸ್ಟು ಅಂತ. ಯಪ್ಪ ಓಡಾಡ್ಕೊಂಡು ಬಂದು ಸಾಕಾಗಿದ್ದು ನನಗೂ, ಮಲಗಿಬಿಟ್ಟಿದ್ದೆ ಒಂದೆರಡು ಅವರ್ ಕಂಪ್ಲೀಟಿ. ಸೊ ಇವಾಗ ಬಟ್ಟೆ ನೆನೆಸಿದ್ದೀನಿ, ಹೋಗಿ ಒಗೆದ್ಬಿಟ್ಟು ಆಮೇಲೆ ಇವ್ರು ಸಾಂಬಾರು ಕೊಡ್ತಾರೆ ನೋಡಿಬಿಟ್ಟು ಮುದ್ದೆ ಮಾಡ್ಕೊಂಡು ತಿಂದು ಇವತ್ತಿನ ದಿನ ಮುಗಿಯುತ್ತೆ. ಸೊ ನಾಳೆ ಬೆಳಗ್ಗೆ ಪೂರ್ವಿ ನೋಡೋಕೆ ಹೋಗ್ಬೇಕು, ಅವನು ನೋಡ್ಕೊಂಡು ಮತ್ತೆ ನಾಡಿದ್ದಕ್ಕೆ ಟ್ರೈನಿಂಗ್ಗೆ ಪ್ರಿಪೇರ್ ಆಗಬೇಕು. ಅಷ್ಟೇ ಇವಾಗ ಸದ್ಯಕ್ಕೆ ಸ್ಟಾಲ್ಗಳೆಲ್ಲ ಯಾವುದೂ ಇಲ್ಲ, ಕೈಯಲ್ಲಿ ದುಡ್ಡು ಇಲ್ಲ, ಹಂಗೂ ಆಗೈತೆ ಕತೆ. ಏನು ಮಾಡೋದು, ಸ್ಟಾಲ್ ಹಾಕಿದ್ರೆ ಸ್ವಲ್ಪ ದುಡ್ಡಾರು ಬರುತ್ತೆ, ಬರೀ ಮೆಟೀರಿಯಲ್ ದುಡ್ಡು ಹಾಕೋದೇ ಆಗಿದೆ ನೋಡು. ಮಧ್ಯ ಮಧ್ಯದಲ್ಲಿ 2 ಸ್ಟಾಲ್ ಇತ್ತು, ಬಟ್ ಅದು ಕ್ಯಾನ್ಸಲ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂತು. ನಾನೇನೆ ಒಂದೊಂದು ಸಾರಿ 2 ಇಂಪಾರ್ಟೆಂಟ್ ಇರುತ್ತೆ, ಬಟ್ ಒಂದನ್ನು ಕಳ್ಕೊಬೇಕಾದ ಪರಿಸ್ಥಿತಿ ಬರುತ್ತೆ. ಬಟ್ ಯಾವುದು ಇಂಪಾರ್ಟೆಂಟ್ ಇದೆ ಅದನ್ನು ನಾವು ಚೂಸ್ ಮಾಡಿ ಇಟ್ಕೋಬೇಕು, ಆಯ್ಕೆ ಮಾಡಿ ಇನ್ನೊಂದನ್ನು ಪಕ್ಕದಲ್ಲಿ ಇಡಬೇಕಾಗುತ್ತೆ. ಯಾಕಂದರೆ ಎರಡೂ ಒಂದೇ ದೋಣಿ ಮೇಲೆ ಕಾಲಿಟ್ಟರೆ ಮಾತ್ರ ದೋಣಿ ಮುಂದಕ್ಕೆ ಹೋಗುತ್ತೆ, ಎರಡು ದೋಣಿ ಮೇಲೆ ಇಟ್ಟರೆ ಮೇಲೆ ಉಲ್ಟಾ ದಬ್ಕೊಂಡು ಬೀಳ್ತೀವಿ ಅಷ್ಟೇ. ಸೊ ಅದಕ್ಕೋಸ್ಕರ ಇಂಪಾರ್ಟೆಂಟ್ ಇದ್ದಿದ್ದೊಂದು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಹಿಂಗೆ ಟ್ರೈನಿಂಗ್ ಹೋಗುತ್ತೆ, ಹೆಂಗೆ ಕಳೆದೋಗುತ್ತೆ ಗೊತ್ತಿಲ್ಲ. ಅದರಲ್ಲಿ ಶನಿವಾರ ಭಾನುವಾರ ಒಂದೊಂದು ವಾರ ರಜೆ ಇರುತ್ತೆ, 2 ದಿನ. ಒಂದೊಂದು ವಾರದಲ್ಲಿ ಶನಿವಾರ ರಜೆ ಇರಲ್ಲ, ಭಾನುವಾರ ಮಾತ್ರ ರಜೆ ಇರುತ್ತೆ. ಸೊ ಇನ್ನೂ ಒಂದಷ್ಟು ಜನ ಈ ಥರ ಜಾಬ್ ಹುಡ್ಕೋರಿಗೆ ಒಂದು ಉಪಯೋಗ ಆಗುವಂಥ ಒಂದು ಮಾಹಿತಿ ಬರುತ್ತೆ ನೆಕ್ಸ್ಟು ವ್ಲಾಗ್ಗಳಲ್ಲಿ. ಸೊ ನೋಡ್ತಾಯಿರಿ ನನ್ನ ವ್ಲಾಗ್ನ. ಮತ್ತು ನಾನು ಏನಾದರೂ ಇನ್ಫಾರ್ಮೇಷನ್ ಕೊಡೋದು ಎಲ್ಲ ಇಷ್ಟ ಆಯಿತು ಅಂದರೆ ಹಾಗೆ ವೀಡಿಯೋ ನೋಡ್ತಾ ಇರ್ತೀರ, ಒಂದು ಲೈಕ್ ಕೊಡಿ. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ದೇ ಎಷ್ಟೋ ಜನ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟೊಂದು ಜನ ಚೆನ್ನಾಗಿರೋರು ಓಡಾಡೋ ಅಂಥವ್ರು ಸುಮ್ಮನೆ ಅದು ಮಾಡಿದೆ ಇದು ಮಾಡಿದೆ, ನಾನು ಅಲ್ಲಿ ಹೋಗಿದ್ದೆ, ಅದು ತಗೊಂಡೆ ಇದು ತಗೊಂಡೆ ಅಂತೆಲ್ಲ ವೀಡಿಯೋಸ್ ಹಾಕ್ತಾ ಇರ್ತಾರೆ. ಅವರಿಗೆಲ್ಲ ಲೈಕು ಮಾಡ್ತೀರಾ, ಮತ್ತು ಅವ್ರನ್ನೆಲ್ಲ ತುಂಬ ಜನ ಫಾಲೋ ಮಾಡ್ತಿದ್ದಾರೆ. ಅಲ್ಲ, ನಾವು ಅದನ್ನೇ ಮಾಡ್ತೀವಿ, ಆದರೆ ನಾನು ಡಿಫ್ರೆಂಟಾಗಿ ಇದ್ಕೊಂಡು ಮಾಡ್ತಾಯಿದ್ದೀವಿ. ಬಟ್ ನಮಗೆ ಯಾಕೆ ಒಂದು ಸಬ್ಸ್ಕ್ರೈಬ್ ಮಾಡಲ್ಲ, ಮತ್ತು ನಮ್ಮ ವೀಡಿಯೋಗಳ್ನ ಯಾಕೆ ಫಾಲೋ ಮಾಡಲ್ಲ? ಯಾಕಂದರೆ ನೋಡಿ, ಅವ್ರಿಗೆಲ್ಲ ಒಂದು ಕೊಡೋ ಒಂದು ಇದನ್ನು ನಮಗೂ ಒಂದು ಕೊಟ್ಟರೆ ಚೆನ್ನಾಗಿರುತ್ತಲ್ವ. ಯಾಕಂದರೆ ನಾರ್ಮಲಾಗಿರೋರು ನಡ್ಕೊಂಡೇ ಹೋಗೋ ಕೆಲಸ ಮಾಡ್ತಾರೆ, ನಾವು ಹಂಗಾಗಲ್ಲ. ಯಾಕಂದರೆ ನಮ್ಗೆ ನಡೆಯೋಕ್ಕಾಗಲ್ಲ, ವೀಲ್ ಚೇರ್ ತಳ್ತೀವಿ, ನಾವು ಮಾಡೋದು ಡಿಫ್ರೆಂಟಾಗಿರುತ್ತೆ. ಇಷ್ಟೊಂದು ಡಿಫ್ರೆಂಟಾಗಿರೋ ವೀಡಿಯೋ ಮಾಡಾಕಬೇಕು ಅಂದರೆ ಒಂದೊಂದು ಸಾರಿ ಎಷ್ಟು ಕಷ್ಟ ಅನಿಸುತ್ತೆ ಗೊತ್ತಾ? ಯಾಕಂದರೆ ನಾವು ವೀಲ್ ಚೇರ್ ತಳ್ಳೋದೇ ಕಷ್ಟ, ಅಂಥದ್ರಲ್ಲಿ ಈ ಥರ ವ್ಲಾಗ್ಗಳು ಮಾಡಿಕೊಂಡು ಇನ್ಫಾರ್ಮೇಷನ್ ಕೊಟ್ಕೊಂಡು, ಕೆಲವೊಂದು ಸಾರಿ ಹೊರಗಡೆ ಹೋದಾಗ ವೀಡಿಯೋಸ್ ಮಾಡೋಕ್ಕಾಗದೇ ಇದ್ದರೂ ಬೇರೆಯವ್ರು ಕರ್ಕೊಂಡೋಗಿ ಅವ್ರ ಕೈಲಿ ವೀಡಿಯೋಸ್ ಮಾಡಿಸ್ತೀವಿ. ಯಾಕೆ ಅಂದರೆ ಒಂದು 4 ಜನಕ್ಕೆ ಶೇರ್ ಆಗಬೇಕದು, ಒಂದಷ್ಟು ಜನಕ್ಕೆ ಗೊತ್ತಾಗಬೇಕು ಈ ಥರ ಇರೋರು ಒಂದು ಏನೋ ಒಂದು ಲೈಫ್ ಲೀಡ್ ಮಾಡ್ತಿದ್ದಾರೆ, ಇವರು ನೋಡಿ ನಾವು ಕಲಿಬೇಕು. ಕಲಿಬೇಕು ಅನ್ನೋದಕ್ಕಿಂತ ಮೇನು ಒಬ್ಬರು ಮೈಂಡನ್ನ ಚೇಂಜ್ ಮಾಡೋದು ಅಷ್ಟು ಸುಲಭ ಅಲ್ಲ. ಇವಾಗ ಒಬ್ಬರು ತುಂಬ ಡಿಪ್ರೆಷನಲ್ಲಿ ಇರ್ತಾರೆ, ಅಂಥವ್ರ ಹತ್ರ ಹೋಗ್ಬಿಟ್ಟು ನಾವು ನೀನು ಹಂಗಿರ್ಬೇಕಪ್ಪ ಹಿಂಗಿರ್ಬೇಕಪ್ಪ, ನೀನು ಡಿಪ್ರೆಷನ್ ಮೂಡಿಂದ ಹೊರಗಡೆ ಬರಬೇಕಪ್ಪ ಅಂತ ಹೇಳ್ಬಿಟ್ರೆ ಹೊರಗಡೆ ಬರಲ್ಲ ಅವರು. ಹೇಳಿದ ತಕ್ಷಣ ಬರೋಕ್ಕೆ ಸಾಧ್ಯ ಇಲ್ಲ. ನಾವು ಅವ್ರನ್ನ ನೋಡೋ ರೀತಿನ ಚೇಂಜ್ ಮಾಡ್ಕೋಬೇಕು ಒಂದೊಂದು ಸಾರಿ. ಹೆಂಗೆ ಅಂತ ಹೇಳಿದ್ರೆ, ಇವಾಗ ಯಾವುದೋ ಒಂದು ಮೋಟಿವೇಶ್ನಲ್ ಆಗಿರೋ ಒಂದು ವೀಡಿಯೋ ತೋರಿಸ್ಬೇಕು ಅವರಿಗೆ. ಏನಂತ, ನೋಡು ನಿನ್ನ ಕೈ ಕಾಲೆಲ್ಲ ಚೆನ್ನಾಗಿದೆ, ಆದರೂ ನೀನು ಈ ಥರ ಡಿಪ್ರೆಷನಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ಯಾ ಅಂತೇಳಿ ಯಾರ್ದೋ ಕೈಯೋ ಕಾಲೋ ಇಲ್ದಿರೋ ವೀಡಿಯೋನ ಶೇರ್ ಮಾಡಿ ನೀವು ಅವ್ರಿಗೆ ಅದನ್ನ ನೋಡಿ ಅವ್ರಿಗೆ ಒಂದು ಸ್ವಲ್ಪ ಮನಸ್ಸಲ್ಲಿ ಏನನ್ಸುತ್ತೆ ಗೊತ್ತಾ, ಅಯ್ಯೋ ನನ್ನ ಕೈ ಕಾಲು ಚೆನ್ನಾಗಿದೆ, ಮೂಡು ಒಂದು ಸರಿ ಇಲ್ಲದೆ ಇರೋದಕ್ಕೆ ನಾನು ಒಂದು ಡಿಸೆಬಿಲಿಟಿ ಇರೋ ಥರ ಯಾಕೆ ವರ್ತನೆ ಮಾಡ್ತಾಯಿದ್ದೀನಿ, ನಾನು ಹೋಗಿ ದುಡಿತೀನಿ, ನಾನು ಎಲ್ಲರ ಜೊತೆ ಚೆನ್ನಾಗಿರ್ತೀನಿ, ನಾನು ನಾಳೆ ದಿನ ಜೀವನ ಮಾಡ್ತೀನಿ ಅಂತ ನೋಡಿ ಅವ್ರ ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೋತಾರೆ. ಸೊ ಆ ಥರ ಒಂದು ಆ್ಯಂಗಲ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲೆಲ್ಲಿ ಹೋದರೂ ವೀಡಿಯೋಸ್ ಮಾಡೋದು, ಒಂದು ಇನ್ಫಾರ್ಮೇಷನ್ ಕೊಡೋದು, ಮತ್ತು ನಮ್ಮ ಲೈಫ್ ಸ್ಟೈಲ್ನ ಹೆಂಗೆ ನಿಭಾಯಿಸೋವಾಗ ಎಷ್ಟು ಕಷ್ಟಗಳು ಬರ್ತವೆ, ಯಾವುದ್ಯಾವ್ದು ಅಡೆತಡೆಗಳು ಬರ್ತವೆ, ಹೆಂಗೆಲ್ಲ ಲೈಫ್ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡ್ತಾಯಿರೋದು. ಸೊ ನನ್ನ ವೀಡಿಯೋಗೂ ಫಾಲೋ ಕೊಡಿ, ಲೈಕ್ ಕೊಡಿ, ಒಂದಷ್ಟು ಜನಕ್ಕೆ ಶೇರು ಮಾಡಿ ಹೋಗಲಿ. ನನಗೆ ಅನಿಸೋ ಪ್ರಕಾರ ನನಗೂ ಒಂದು ಕಡೆ ಅನುಕೂಲ ಇದೆ. ಫೇಸ್ಬುಕ್ಕಲ್ಲಿ ಏನು ಅನುಕೂಲ ಇಲ್ಲ, ಬಟ್ ಯೂಟ್ಯೂಬಲ್ಲಿ ಅನುಕೂಲ ಇದೆ. ಬಟ್ ಅನುಕೂಲ ಇವಾಗ ಸದ್ಯಕ್ಕೆ ಆಗ್ತಿಲ್ಲ, ನೋಡೋಣ ಇನ್ನೂ ಒಂದಷ್ಟು ವ್ಯೂಸ್ ಮೇಲೆ ಬರುತ್ತೆ. ನೀವು ನೋಡೋದ್ರಿಂದ ನನಗೆ ವ್ಯೂಸ್ ಆದರೆ ತಾನೇ ಒಂದು ಒಳ್ಳೆಯದಾಗೋದು. ಸೊ ನೀವು ಮಾಡೋದ್ರಿಂದ ನನಗೆ ತುಂಬ ಉಪಯೋಗನೇ ಇದೆ. ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಮತ್ತು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ನಾನು ಮರಿಬೇಡಿ. ಫಸ್ಟು ಬಟ್ಟೆ ಇಲ್ಲೇ ಚೇರ್ ಮೇಲೆ ಒಕ್ಕೊಳ್ಳೋದು. ಸೊ ಏನು ಜಾಸ್ತಿ ಕೊಳೆ ಆಗಿರಲ್ಲ, ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ, ಈ ಥರ ಕೂಲ್ ಹಾಕೋದು. ಹಂಗೆ ಅದು ಎಲ್ಲ ಒರೆಸಿ ಒರೆಸಿ ಗಲೀಜಾಗಿದೆ, ಸ್ವಲ್ಪ ಅದು ನೆನ್ಕೊಂಡ್ರೆ ನೀಟ್ ಮಾಡೋಣ ಅಂತ ಅಲ್ಲಿಟ್ಟಿದ್ದೀನಿ. ಈ ಥರ ಕೂಲ್ ಮಕ್ಕೋತೀನಿ. ಆಮೇಲೆ ಏನಾದ್ರು ಗಲೀಜಿತ್ತು ಅಂದರೆ ಬ್ರಷ್ ಮಾಡ್ಕೋತೀನಿ. ಅದನ್ನ ಮಾಡಿ ಇಲ್ಲೇ ಜಾಲಿಸ್ಕೊಂಡು ಒಂದು 3-4 ಸರಿ. ಮತ್ತು ಇದನ್ನು ಇಟ್ಕೊಂಡಿದ್ದೀನಿ. ಕಂಫರ್ಟ್ ಹಾಕ್ಬಿಟ್ಟು ತೊಗೊಂಡೋಗಿ ಜಾಲಿಸಿ ಹಾಕೋದು, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಎಷ್ಟೊಂದು ಕಷ್ಟ ಪಡ್ತಾಯಿದ್ದೀನಿ ಅಂದರೆ ನಿಜವಾಗ್ಲೂ ಒಂದೊಂದು ಸಾರಿ ಯಾಕಪ್ಪ ಈ ಲೈಫ್ ಅನಿಸ್ಬಿಡ್ತಾಯಿದೆ. ಇವಾಗ ಬ್ಯಾಕ್ ಪೇನಲ್ಲಿ ಅಷ್ಟು ಪೇನ್ ಆಗ್ತಿದೆ. ಹೋಗಿ ಬಂದು ಅಪ್ ಆ್ಯಂಡ್ ಡೌನ್ ಮಾಡೋದು ತುಂಬ ಕಷ್ಟನಪ್ಪ. ಎರಡು ಮೆಟ್ರೋ ಚೇಂಜ್ ಮಾಡ್ಕೊಂಡು ಹೋಗಬೇಕು. ಹೋಗೋತ್ತಾಗ ಯಾವಳಿಗೆ ಬೇಕು ಜೀವನ ಅನ್ಸ್ಬಿಟ್ಟೈತೆ ನನಗೆ. ಈ ಮನೆ ಸಿಗಲ್ಲ, ನಾನು ಈ ಹೋರಾಟ ಬಿಡಲ್ಲ. ಏನಾಗಿದೆ ನನ್ನ ಜೀವನ, ನಂಗಾಗಿದೆ ಕತೆ. ಮನೆ ಕಸ, ಹೊರಗಡೆ ಕಸ ಎಲ್ಲ ಗುಡಿಸಿ, ಮನೆನೆಲ್ಲ ಒಂದು ಸಾರಿ ಒರೆಸಿ. ಸೊ ಇವಾಗ ಬಟ್ಟೆ ನೀರು ಸೋರ್ಕೊಂಡಿದ್ದಾವೆ. ಇವಾಗ ಬಟ್ಟೆ ತೊಗೊಂಡು ಹೊರಗಡೆ ಆರಾಕ್ಬಿಟ್ಟು ಬರಬೇಕು. ಅದಾದಮೇಲೆ ಮುದ್ದೆ ಏನಾದರೂ ಮಾಡಬೇಕು. ಸ್ವಲ್ಪ ಪಾತ್ರೆನೂ ಇದೆ, ಅದನ್ನು ತೊಳೆದ್ಬಿಟ್ಟು ಇಡೀ ಕೆಲಸ ನಿಭಾಯಿಸಿ ಮಲಗಬೇಕು. ಸ್ನಾನ ಮಾಡ್ಕೊಂಡು ಮಲಗಬೇಕು. ಇನ್ನು ಬೆಳಗ್ಗೆ ಎದ್ಬಿಟ್ಟು ಆಗಲ್ಲ. ಮತ್ತು ಇನ್ನು ಪೂರ್ವಿನ ಬೇರೆ ನೋಡೋಕೆ ಹೋಗಬೇಕು. ಏನಾಗುತ್ತೆ ನೋಡೋಣ. ಬೆಳಿಗ್ಗೆನೇ ಸ್ನಾನ ಮಾಡೋದು, ಇವಾಗ ಸ್ನಾನ ಮಾಡೋದು ಗೊತ್ತಾಗ್ತಾಯಿಲ್ಲ, ಹಂಗಾಗ್ಬಿಟ್ಟೈತೆ.
ನೀ ಫಸ್ಟ್ ಏ ನೀನು ಆಮೇಲೆ ಮಾಡ್ತೀರ. ನೀನು ಹೋಗಿ ಚೆಲ್ಬಿಡು. ಚೆಲ್ಲಿ ತಂದೆ ನಾನು ಕೊಟ್ಬಿಡ್ತೀನಿ ತಡಿ ನನಗೆ.
ನಾನು ಸ್ನಾನ ಮಾಡಿಬಿಟ್ರೆ ಎಷ್ಟು ತಗೊಳ್ಳೋಣ ಆರಾಮಾಗಿ ಸುಮ್ಮನೆ ಅಂತ, ಯಾಕೆ ಈ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಅಂದ್ಬಿಟ್ಟು ಓಡಾಡ್ಕೊಂಬಂದಿದ್ನಲ್ಲ, ಸುಮ್ಮನೆ ಇದ್ದೆ. ಅಷ್ಟರಲ್ಲಿ ಮಕ್ಳುಗಳೆಲ್ಲ ಬಂದು ಆಂಟಿ ಒಂದು ಕೆಲಸ ಕೊಡಿ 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 ಅಂತ ಕೇಳ್ತಿದ್ದಾರೆ. ಅದಕ್ಕೆ ಏನು ಮಾಡಿದೆ, ಬೀಡ್ಸ್ಗಳಿದ್ದವು ಹಿಂದಕ್ಕೆ ಇಡ್ಸ್ಬಿಟ್ಟಿದ್ದೆ ಮೊನ್ನೆ ದಿನ ಅವರೇ ಕ್ಲೀನ್ ಮಾಡಬೇಕಾದ್ರೆ ಮಂಚದ ಕೆಳಗಡೆ. ಅದಕ್ಕೆ ಅದನ್ನೆಲ್ಲ ತರಿಸ್ಕೊಂಡು ಈಚೆಗೆ ಈಗ ಎರಡೆರಡು ಥರ ಬೀಡ್ಗಳು, ಇದು ನಾರ್ಮಲ್ ಹೋಲ್ ಬೀಡು ದಪ್ಪ ಇರುತ್ತೆ, ಹ್ಯಾಂಡ್ಮೇಡ್ಗಳಿಗೆ ಯೂಸ್ ಮಾಡ್ತೀನಿ ನಾನು ಅದನ್ನು. ಅವನ್ನ ಎಲ್ಲನೂ ಪೋಣ್ಸಕ್ಕೆ ಕೊಟ್ಟಿದ್ದೀನಿ. ಮತ್ತು ಅದ್ರ ಜೊತೆಗೆ ರುದ್ರಾಕ್ಷಿ ಬೀಡು ಯಾವುದೆಲ್ಲ ಬೆಂದಿಲ್ಲ ಅದನ್ನೆಲ್ಲ ತೆಗೆದು ಬೇರೆ ಬೇಯಿಸೋದಕ್ಕೆ ಹಾಕೋಣ ಮತ್ತೆ ಅಂತ ಹೇಳ್ಬಿಟ್ಟು ಬೇಕಿಂಗ್ಗೆ ಇಟ್ಟಿದ್ದೀನಿ. ಮುದ್ದೆ ಕೊಟ್ಟು ಕಳಿಸಿದ್ದಾರೆ, ಮೊಟ್ಟೆ ಸಾಂಬಾರು ನನಗೋಸ್ಕರ ಕೊಟ್ಟು ಕಳಿಸಿದ್ದಾರೆ. ಇವಾಗ ಊಟ ಮಾಡಬೇಕು. ಮಕ್ಕಳುಗಳೆಲ್ಲ ಬಂದು ಒಂದಷ್ಟು ಬೀಡ್ಸ್ಗಳನ್ನೆಲ್ಲ ಪೋಣಿಸ್ತು, ಅವೆಲ್ಲ ಪೇಂಟಿಂಗ್ ಮಾಡುವಾಗ ಬೇಕಾಗುತ್ತೆ ನನಗೆ. ಪೋಣಿಸ್ಕೊಟ್ಬಿಟ್ಟು ಒಂದು ಹೆಲ್ಪ್ ಮಾಡಿದರು. ಅವರೇ ಬಂದಿದ್ದಾರೆ, ಆಂಟಿ ಏನಾದ್ರು ಕೆಲಸ ಕೊಡಿ ಅಂತ. ಅದಕ್ಕೆ ಸರಿ ಕಣಪ್ಪ ಪೋಣಿಸ್ರು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ಪೋಣಿಸ್ಬಿಟ್ಟು ಹೋದರು. ಇವಾಗ ಊಟ ಮಾಡಾದ್ಮೇಲೆ ಮಲಗಬೇಕು. ಬೆಡ್ಶೀಟ್ದು ಬಟ್ಟೆ ಎಲ್ಲ ತೆಗೆದ್ಬಿಟ್ಟಿದೆ, ಅದು ಇವಾಗ ಹಾಕೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ಟೆಗಳೆಲ್ಲ ಒಗ್ದಿರೋದೆಲ್ಲ ತಂದಿಲ್ಲ ಹಾಕಿದ್ದೀನಿ, ಇನ್ನೂ ಒಗ್ದಿರೋ ನಾವು ಒಣಗಾಕಿದ್ದೀನಿ. ಸೊ ನೋಡಬೇಕು.